Hi hello, SMP vlog in Kannada. ಈ ದಿನ ಒಂದು ಖಾರವಾದ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. ಏನಪ್ಪ ಅಂದರೆ ಚಳಿಗೆ ಬಿಸಿ ಬಿಸಿ ಬೋಂಡ, ಅದರಲ್ಲೂ ಕ್ಯಾಪ್ಸಿಕಂ ಬೋಂಡಾ. ಕ್ಯಾಪ್ಸಿಕಂ ಬೋಂಡಾ ತಿನ್ನಲಿಕ್ಕೆ ದುಂಡು ದುಂಡುಗೆ ನೋಡೋಕ್ಕೆ ಕೂಡ ಚೆನ್ನಾಗಿರ್ತವೆ. ಅವನು ಮಾಡೋದು ಇದೇ ಥರನೇ, ಉದ್ದ ಮೆಣಸಿನ್ಕಾಯಿಂದ ಹೇಗೆ ಮಾಡ್ತೀವೋ ಹಾಗೆ. ಒಂದು 150 ಗ್ರಾಮ್ ಕಡಲೆ ಹಿಟ್ಟಿಗೆ ಓಮ್ ಕಾಳು ಮತ್ತು ಒಂದು 50 ಗ್ರಾಮ್ ಅಕ್ಕಿ ಹಿಟ್ಟು ಹಾಕಿದೆ, ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು. ಇದು ಸೋಡಾವನ್ನು ಕೂಡ ಹಾಕಿದೆ. ಅದಾದಮೇಲೆ ಒಂಚೂರು ಖಾರದ ಪುಡಿಯನ್ನು ಕೂಡ ಹಾಕ್ತೀವಿ ನೋಡಿ, ಒಂದು ಸ್ವಲ್ಪ ಖಾರದ ಪುಡಿಯನ್ನು ಕೂಡ ಹಾಕಬೇಕು. ಹಾಕ್ಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಇವು ಕ್ಯಾಪ್ಸಿಕಮ್ ಅಂದರೆ ಅದೇ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀವಲ್ಲ ಕ್ಯಾಪ್ಸಿಕಮ್ ಪಲ್ಯನ, ಆ ಪಲ್ಯ ಮಾಡುವಂತಹ ಮೆಣಸಿನ್ಕಾಯಿ. ಇದನ್ನು ನಾವು ನೀಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಇದು ತುಂಬ ಗಟ್ಟಿ ಆಯಿತು. ಇದು ಇಷ್ಟೊಂದು ಗಟ್ಟಿ ಇದ್ದರೆ ದಪ್ಪ ಹತ್ತುತ್ತೆ ಮೆಣಸಿನ್ಕಾಯಿ ಮೇಲೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಮಾಡಿಕೊಂಡೆ ನಾನು. ಈ ಮೆಣಸಿನ್ಕಾಯಿ ಹೋಳುಗಳನ್ನು 4 ಹೋಳು ಅಥವಾ 2 ಹೋಳು ಆಗಿ ನಾವು ಹೆಚ್ಚಿಟ್ಕೊಂಡಿದ್ದೀವಿ. ಅದರೊಳಗಿರೋ ಬೀಜವನ್ನೆಲ್ಲ ತೆಗೆದ್ಬಿಡಿ, ಅದು ಹೊಟ್ಟೆಯಲ್ಲಿ ಕರಗಲ್ಲ ಏನಿಲ್ಲ, ಪ್ರಾಬ್ಲಮ್ ಆಗುತ್ತೆ, ಖಾರನೂ ಆಗಲ್ಲ ಮತ್ತು ಮೆಣಸಿನ್ಕಾಯಿ ಅಂತ ಹೇಳ್ತಾ ನೋಡಿರಿ. ಈ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಮತ್ತೊಮ್ಮೆ. ಈ ರೀತಿ ಇದೆ ನೋಡಿ ಎಣ್ಣೆ. ಈ ಬೇಗನೆ ಆಗುತ್ತೆ, ತುಂಬ ಟೇಸ್ಟಾಗಿರ್ತವೆ ಈ ಕ್ಯಾಪ್ಸಿಕಮ್ ಬೋಂಡ. ಚಳಿಗೆ ತುಂಬಾ ಚೆನ್ನಾಗಿರ್ತವೆ ಅಂತ ಹೇಳ್ಬೋದು. ಅಂಗಡಿಗಳಲ್ಲಾದರೆ 5 ರೂಪಾಯಿ 10 ರೂಪಾಯಿಗೆ ಒಂದು ಹೇಳ್ತಾರೆ. ಒಂದು 6-8 ಕ್ಯಾಪ್ಸಿಕಮ್ ತಗೊಂಡ್ರೆ ಒಂದು 25-30 ಬೋಂಡವನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಒಂದು 200 ಗ್ರಾಮ್ ಹಿಟ್ಟನ್ನು ಯೂಸ್ ಮಾಡ್ತೀವಿ ಅಷ್ಟೇ. ಅಂದರೆ ಫ್ರೆಶ್ಶಾಗಿ ನಾವು ಒಳ್ಳೆ ಎಣ್ಣೆಯಲ್ಲಿ, ಹೋಟ್ಲುಗಳಲ್ಲೆಲ್ಲ ಕರ್ದಿರೋ ಎಣ್ಣೆಯಲ್ಲಿ ಮಾಡ್ತಾರೆ, ಆದರೆ ಮನೆಯಲ್ಲಿ ನಾವು ಹೊಸ ಎಣ್ಣೆಯನ್ನು ಹಾಕ್ಕೊಂಡು ಮಾಡ್ತೀವಲ್ವ, ಹಾಗಾಗಿ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೀತಿ ದುಂಡು ದುಂಡುಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿರ್ತವೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರ್ತವೆ ಅಂತ ಹೇಳ್ಬೋದು. ಚಿಕ್ಕ ಫ್ಲೇಮಲ್ಲಿ ನಾವು ನಿಧಾನವಾಗಿ ಫ್ರೈ ಮಾಡಬೇಕು. ಎಲ್ಲರೂ ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತವೆ. 4 ಹೋಳು ಅಥವಾ 2 ಹೋಳು ಅನ್ನು ಹೆಚ್ಕೊಂಡು ಮಾಡಿ, ಇಡೀ ಮೆಣಸಿನ್ಕಾಯನ್ನು ಮಾಡಬೇಡ್ರಿ, ಒಳಗೆ ಹುಳ ಇರ್ತವೆ ಮತ್ತು ಕೆಟ್ಟಿರ್ತವೆ. 2 ಹೋಳುನಾದರೂ ಕೂಡ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ. ಇವು 4 ಹೋಳು ಮಾಡಿರುವಂತಹ ಮೆಣಸಿನ್ಕಾಯಿಗಳು ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ. ಇಷ್ಟು ಸಾಕು, ಇಷ್ಟು ದಪ್ಪ ಆದರೆ ತುಂಬ ದಪ್ಪ ಆಗುತ್ತೆ 2 ಹೋಳು ಮಾಡಿದರೆ. ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರೂ ಕೂಡ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ. ಇದು ಎರಡನೇ ಬ್ಯಾಚು ಮೆಣಸಿನ್ಕಾಯಿ, ತುಂಬಾ ಚೆನ್ನಾಗಿರ್ತವೆ. ಎಲ್ಲರಿಗೂ ಕಾಣಿಸ್ತಾ ಇದ್ದಾವೆ ಅಂತ ಅನಿಸ್ತಾ ಇದೆ ನನಗೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡೋದನ್ನು ಮರಿಬೇಡಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ಹೇಳ್ತೀನಿ. ಇವತ್ತಿನ ಈ ವಿಡಿಯೋವನ್ನು ಇವತ್ತಿಗೆ ಮುಗಿಸೋಣ. Thank you.